ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ವಿಘ್ನಹರ್ತಾ ಶ್ರೀ ಮಹಾಗಣಪತಿ ಅನುಗ್ರಹ ಪ್ರಾಪ್ತಿರಸ್ತು. ಸಕಲ ಪೂಜಾರ್ಥೆ ಅಕ್ಷತಾನ್ ಸಮರ್ಪಯಾಮಿ.
ತಮಗೆಲ್ಲ ಬಹಳ ಪ್ರಚಲಿತವಾದಂತಹ ಒಂದು ವಿಷಯ. ಈ ಒಂದು ಟ್ಯಾಂಕಿನ ನಿರ್ಮಾಣ ಹಿಂದಿನ ಸರ್ಕಾರದಲ್ಲಿ ಸುಮಾರು 4 ಕೋಟಿ 32 ಲಕ್ಷದ ವೆಚ್ಚದ ಒಂದು ಅಂದಾಜು ಒಂದು ವೆಚ್ಚದ 15 ಲಕ್ಷ ಲೀಟರ್ ನೀರು ಟ್ಯಾಂಕನ್ನು ಇಲ್ಲಿ ನಿರ್ಮಾಣ ಮಾಡಬೇಕು ಅಂಥೇಳಿ ಏನು ಬಹಳಷ್ಟು ಶಿಥಿಲಗೊಂಡಂತ ಒಂದು ಟ್ಯಾಂಕನ್ನು ಅಲ್ಲಿ ಅದನ್ನು ಡೆಮಾಲಿಷ್ ಮಾಡಿ ಹೊಸ ಟ್ಯಾಂಕ್ ನಿರ್ಮಾಣ ಮಾಡಬೇಕು ಅಂಥೇಳಿ ಹಿಂದೆ ಒಂದು ನಮ್ಮ ಕರ್ನಾಟಕ ಸರ್ಕಾರದ ಏನು ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಇಲಾಖೆ ಅಡಿಯಲ್ಲಿ ಈ ಯೋಜನೆ ಮಂಜೂರಾತಿಯಾಗಿತ್ತು. ಬಹುತೇಕ ಆ ಟ್ಯಾಂಕನ್ನು ಎಲ್ಲಿ ಇವರು ಧ್ವಂಸ ಮಾಡಿ ಅದನ್ನು ಡೆಮಾಲಿಷ್ ಮಾಡಿ ಅದನ್ನು ತೆಗೆದಿದ್ರು ಅಲ್ಲೇ ನಿರ್ಮಾಣ ಮಾಡಬೇಕು ಅಂತೇಳಿ ಅಂದಿನ ಒಂದು ಅಂದಾಜು ಪಟ್ಟಿಯಲ್ಲಿ ಮತ್ತು ಟೆಂಡರ್ ನೋಟಿಫಿಕೇಶನ್ ಅಲ್ಲಿ ಕೂಡ ಅಲ್ಲೇ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಆಗಿತ್ತು. ಬಹುತೇಕ ಉದ್ದೇಶಗಳು ಏನಿದ್ವೋ ಗೊತ್ತಿಲ್ಲ. ಹಿಂದಿನ ಆಡಳಿತ ಮಾಡಿರುವಂತಹ ಶಾಸಕರು, ಅಂದಿನ ಅಧಿಕಾರಿಗಳು, ನಗರಸಭೆಯವರು ಈ ಒಂದು ಭೂಮಿಯನ್ನ ಸುಮಾರು 6 ಎಕರೆ ನಮ್ಮ ಏನು ಜೂನಿಯರ್ ಕಾಲೇಜಿಗೆ 24 ಎಕರೆ ನಮ್ಮ ಸೊಪ್ಪುರದವರು ದಾನ ಮಾಡಿದ್ರು. ಆ ಒಂದು 24 ಎಕರೆಯಲ್ಲಿ 6 ಎಕರೆ ಭೂಮಿಯನ್ನು ಉಳಿದಿತ್ತಿಲ್ಲಿ. ನಗರದ ಯುವಕರು, ಕ್ರೀಡಾಪಟುಗಳು, ಇವತ್ತು ನಮ್ಮ ಅನೇಕ ಜನ ಸಾರ್ವಜನಿಕರು ಕೂಡ ಇಲ್ಲೊಂದು ಕ್ರೀಡಾಂಗಣ ಆಗಬೇಕು. ಯಾಕಂದ್ರೆ ನೀವು 2017ರಲ್ಲಿ ಇಳಕಲ್ ತಾಲೂಕನ್ನ ಘೋಷಣೆ ಮಾಡಿದ್ರಿ. ತದನಂತರ ಇಲ್ಲಿ ಇಳಕಲ್ ತಾಲೂಕಾ ಕ್ರೀಡಾಂಗಣ ಆಗಬೇಕು ಅಂತೂ ಬಹಳ ಜನದ ಬೇಡಿಕೆ ಇತ್ತು. ನಾನು 2017ರಲ್ಲಿ ಏನು ಇಳಕಲ್ ತಾಲೂಕನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ ಮೇಲೆ ಅಧಿಕೃತವಾಗಿ ನನ್ನ ಕಾರ್ಯಾಲಯವನ್ನು ಪ್ರಾರಂಭ ಮಾಡಿದೆ, ತಹಸೀಲ್ದಾರ್ ಕಚೇರಿಯನ್ನು ಪ್ರಾರಂಭ ಮಾಡಿದೆ. ಆವಾಗಲೇ ನಾನು ಈ 6 ಎಕರೆ ಭೂಮಿಗೆ ನಮ್ಮ ಸಾರ್ವಜನಿಕರು, ಯುವಕರ ಬೇಡಿಕೆ ಮೇರೆಗೆ ಈ ಭೂಮಿಯನ್ನು ನಾನು ಕ್ರೀಡಾಂಗಣಕ್ಕೆ ಹಸ್ತಾಂತರ ಮಾಡಿಸಿದೆ. ಅದು ಸರ್ಕಾರದ ಒಂದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಯಾಕಂದ್ರೆ ಸರ್ಕಾರ ಒಂದು ಗೆಜೆಟ್ ನೋಟಿಫಿಕೇಶನ್ ಆದಮೇಲೆ ಆ ಭೂಮಿಯನ್ನು ಆ ಇಲಾಖೆಗೆ ಸಂಬಂಧಪಡುತ್ತೆ. ಅದು ಕ್ರೀಡಾ ಇಲಾಖೆಗೆ ಸಂಬಂಧಪಟ್ಟಿದ್ದು ಒಂದು ಭೂಮಿಯಾಗಿತ್ತು. ಹಿಂದಿನ ಆಡಳಿತದಲ್ಲಿ ನಗರಸಭೆಯವರಾಗಿರ್ಬೋದು, ಆ ಶಾಸಕರ ಒತ್ತಡದ ಮೇಲೆ ಏನು ಇಲ್ಲಿ ಉದ್ದೇಶಪೂರ್ವಕವಾಗಿ ಎಲ್ಲಿ ಟ್ಯಾಂಕ್ ಅನ್ನು ಡೆಮಾಲಿಷ್ ಮಾಡಿ ಕಟ್ಟಬೇಕಂತ ಆದೇಶ ಇದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಇಲ್ಲಿ ತಗೊಂಬಂದು ಟ್ಯಾಂಕ್ ಅನ್ನ ಕಟ್ಟಡಕ್ಕೆ ಪ್ರಾರಂಭ ಮಾಡಿದ್ರು. ಬಹುತೇಕ ನಾನು ಬಂದ ಮೇಲೆ ಕ್ರೀಡಾ ಇಲಾಖೆಯವರು ಅನೇಕ ನೋಟಿಸ್ ಅನ್ನು ಕೊಟ್ಟಿದ್ರು ಅವರಿಗೆ, ಇಲಾಖೆಯವರಿಗೆ, ಸಂಬಂಧಪಟ್ಟ ಇಲಾಖೆ ನಮ್ಮ ಏನು ಆ ಒಂದು ನೋಟಿಸ್ ಅನ್ನು ಕೂಡ ಕೊಟ್ಟಿದ್ರು. ನಮ್ಮ ಜಾಗದಲ್ಲಿ ನೀವು ನಮಗೆ ವಿದೌಟ್ ಪರ್ಮಿಷನ್, ವಿದೌಟ್ ಅನುಮತಿ, ನಮಗೆ ಅನುಮತಿನೇನು ಪಡೆದಿಲ್ಲ, ನೀವು ಟ್ಯಾಂಕ್ ಅನ್ನು ನಿರ್ಮಾಣ ಮಾಡ್ತಾ ಇದ್ದೀರಿ, ನೀವು ನಿಲ್ಲಿಸಬೇಕು ಅಂತೇಳಿ ಅವರು ಇವ್ರಿಗೆ ಪತ್ರ ಬರೆದ್ರು ಕೂಡ.
ಪ್ರಿನ್ಸಿಪಾಲ್ರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು.
ಮತ್ತು ನಮ್ಮ ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲ್ ಹೋಗಿ ಠಾಣೆಯಲ್ಲಿ ಒಂದು FIR ಅನ್ನು ಕೂಡ ದಾಖಲೆ ಮಾಡಿದ್ರು, ದೂರನ್ನು ಕೂಡ ಕೊಟ್ಟಿದ್ರು. ಇಷ್ಟಾದಾಗೂ ಕೂಡ ಉದ್ದೇಶಪೂರ್ವಕವಾಗಿ ಇಲ್ಲಿ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡೋದಕ್ಕೆ ಪ್ರಾರಂಭ ಆಯಿತು. ಬಹುತೇಕ ಒಂದು ಹಂತಕ್ಕೆ ಸುಮಾರು 60-70 ಲಕ್ಷ ರೂಪಾಯಿ ಪಾಪ ನಮ್ಮ BS Patil ಗುತ್ತಿಗೆದಾರರು ದುಡ್ಡನ್ನು ಕೂಡ ಹಾಕ್ಬಿಟ್ರು. ಅವ್ರಿಗೇನು ಗೊತ್ತು, ಅವ್ರು ಯಾವ ಇಲಾಖೆಯವರು ಅಧಿಕಾರಿಗಳು ಜಾಗ ತೋರಿಸ್ಯಾರ, ಅಲ್ಲಿ ಜಾಗ ಕಡೆದಾಗ ಕಟ್ಟಿಬಿಟ್ರು ಅವ್ರು. ನಿರ್ಮಾಣ ಮಾಡಿ ಅದನ್ನು ಡೆಮಾಲಿಷ್ ಮಾಡ್ಬೇಕಾಗಿತ್ತು. ನೀವು ಹೇಳೋದು ಸತ್ಯ ಐತಿ. ಅದರದ್ದು ಉದ್ದೇಶಪೂರ್ವಕ ತಾರಾತೂರಿಯಲ್ಲಿ ಮಾಡಿ ಈ ಕ್ರೀಡಾಂಗಣ ಜಾಗವನ್ನು ಕೆಡಿಸ್ಬೇಕಾಗಿತ್ತು ಅವ್ರಿಗೆ. ಇಷ್ಟೇ ಉದ್ದೇಶ, ಬಹಳ ಸ್ಪಷ್ಟವಾಗಿ ಕಾಣುವಂಥದ್ದು. ಅಂದ್ರೆ ಇಲ್ಲಿ ಇಲಾಖೆಯವರು ಕೂಡ ಈಗಾಗಲೇ ನಮ್ಮ ಗುರುರಾಜ್ ಒಪ್ಕೊಂಡಿದ್ದಾರೆ, ನಮ್ಮ ವೀಣಾ ಸೀತಿಮನಿಯವರು ಕೂಡ ಅವರು ಕ್ಷಮಾಪಣೆ ಪತ್ರವನ್ನು ಕೂಡ ನನಗೆ ಕೊಟ್ಟಿದ್ದಾರೆ. ನಾನು ಇವತ್ತು ನಿಮ್ಗೆ ಕೊಟ್ಟಿದ್ದೀನಿ ಅದನ್ನು. ಅವ್ರು ಕೊಟ್ಟಂತ ಬರೆದಂತ ಪತ್ರ ಇಲ್ಲಿದೆ ನನ್ನ ಹತ್ರ, ಒರಿಜಿನಲ್ ಕಾಪಿ. ಬೇಕಾದ್ರೆ ನೀವು ಇಲಾಖೆಯವ್ರಿಗೆ ಕೇಳ್ಬೋದು, ಅವರು ಬರೆದು ಕೊಟ್ಟಿದ್ದು ಸರಿ ಐತೋ ಇಲ್ಲ ಅಂತ ಹೇಳಿ. ನಾನು ಯಾರಿಗೂ ಒತ್ತಾಯವಾಗಿ ಬರೆಸ್ಕೊಂಡಿಲ್ಲ. ಅವ್ರಿಗೆ ಹೇಳಿದೆ ನಾನು, ನೀವು ನಿರ್ಮಾಣ ಮಾಡ್ಬೇಕಂದ್ರೆ ನಾನು ಸರ್ಕಾರದಿಂದ ಅನುಮತಿ ಪಡಿಬೇಕು. ಇವರು ಜಿಲ್ಲಾಧಿಕಾರಿಗಳಿಗೆ ಬರೆದ್ರು, ಅನೇಕ ಜಿಲ್ಲಾಧಿಕಾರಿಗಳು ಒಂದು ತಂಡವನ್ನು ಕಳಿಸಿದ್ರು, ಇಲ್ಲಿ ಪರಿಶೀಲನೆ ಮಾಡಿದ್ರು. ಪರಿಶೀಲನೆ ಮಾಡಿದ ಮೇಲೆ ಗೆಜೆಟ್ ಆಗೈತಿ. ಗೆಜೆಟ್ ಅಂದ್ರ ದಡ್ಡನಿಗೆ ಗೊತ್ತಿಲ್ಲ. ಗೆಜೆಟ್ ಕಾಪಿಯನ್ನು ಸರ್ಕಾರದಲ್ಲಿ ಶಾಸಕನಾದ ಮೇಲೆ ಸರ್ಕಾರದ ಒಂದು ನೋಟಿಫಿಕೇಶನ್ ಆದಂತ ಒಂದು ಸಂದರ್ಭದಲ್ಲಿ ಅಲ್ಲಿ ಹೋಗಿ ಅಕ್ರಮವಾಗಿ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡೋದಕ್ಕೆ ಇವರು ಒತ್ತಾಯ ಮಾಡಿದ್ರು ಅನ್ನೋದಕ್ಕೆ ಬಹಳ ಸ್ಪಷ್ಟವಾಗಿ ಇಲ್ಲಿ ಅವ್ರ ಇಲಾಖೆಯವರು ಹೇಳ್ಕೊಂಡಿದ್ದಾರೆ. ಅದಕ್ಕೆ ನಾನು ಇನ್ನು ಹೆಚ್ಚಿಗೆ ರಾಜಕೀಯ ಮಾಡಬಾರ್ದು ಇದ್ರೊಳಗೆ ಅನ್ನೋದು ಉದ್ದೇಶದಿಂದ ನಾನೇ ಮನವಿ ಮಾಡಿಕೊಂಡೆ ಕ್ರೀಡಾ ಇಲಾಖೆಯವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಬೇಡ, ನಾನೇ ಅವರಿಗೆ ಇಲ್ಲಿ ನಾವು ಜನರಿಗೆ ಸಮಸ್ಯೆಯನ್ನು ಈಡೇರಿಸೋರು, ನಾವು ನೀವು ಜಗಳಾಡೋದಲ್ಲ, ದ್ವೇಷ ಮಾಡುವಂಥದ್ದಲ್ಲ. ಕನಿಷ್ಠ ಪ್ರಜ್ಞೆ ಇರಬೇಕು ಒಬ್ಬ ಜನಪ್ರತಿನಿಧಿ ಆದಂಥವನಿಗೆ. ಆ ಪ್ರಜ್ಞೆ ಇಲ್ಲಾರ್ದಂಥವ್ರು ಇಲ್ಲಿ ಇದ್ರು ಅನ್ನೋದಕ್ಕೆ ಬಹಳಷ್ಟು ಸ್ಪಷ್ಟವಾದ ನಿರ್ದೇಶನ ಇವತ್ತು ನಮಗೆ ಸಿಕ್ಕಿದೆ. ಅದಕ್ಕೆ ನಾನು ಇನ್ನ ಹೆಚ್ಚಿಗೆ ಇದನ್ನು ಮಾಡಬಾರದು ಅನ್ನೋ ಉದ್ದೇಶದಿಂದ ನಾನು ಕ್ರೀಡಾ ಇಲಾಖೆಯವರಿಗೆ ಮನವಿ ಮಾಡಿಕೊಂಡೆ, ಇಲ್ಲ ಏನಾದ್ರೂ ಮಾಡಿ ಅನುಮತಿ ಕೊಡ್ರಿ. ಯಾಕಂದ್ರೆ ಇಲ್ಲಿ ಕ್ರೀಡಾಂಗಣ ಆದ್ಮೇಲೆ ಅಲ್ಲಿ ನಾಳೆ ಹೆಲಿಕಾಪ್ಟರ್ ಬರ್ತಾವು, ಅಲ್ಲಿ ಟ್ಯಾಂಕ್ ಅಡೆತಡೆ ಆಗ್ಬಾರ್ದು. ಇಲ್ಲಿ ಹೈ ಟೆನ್ಷನ್ ವೈರ್ ಐತೆ ಅಂತ ಭಾಷಣ ಮಾಡ್ತಾರ ದಡ್ಡಕ್ಕೆ ಗೊತ್ತೈತೆ ನನಗೆ ಹೈ ಟೆನ್ಷನ್ ವೈರ್ ಇದ್ದಿದ್ದು ನೋಡೇ ನಾನು 2017ರಲ್ಲಿ ಇದನ್ನ ಕ್ರೀಡಾ ಇಲಾಖೆಗೆ ಬಿಡಿಸಿಕೊಡ್ಸೀನಿ. ಆ ಹೈ ಟೆನ್ಷನ್ ವೈರ್ಗೆ ನಮ್ಮ ಸರ್ಕಾರ, ನಮ್ಮ ಸನ್ಮಾನ್ಯ ಏನು ಇಂಧನ ಸಚಿವರಾದಂತಹ ಸನ್ಮಾನ್ಯ KJ George ಅವರು ಈಗಾಗಲೇ ಈ ಹೈ ಟೆನ್ಷನ್ ವೈರ್ ಅನ್ನ UG cable ಅಂದ್ರೆ ಬಹಳ ಎಕ್ಸ್ಪೆನ್ಸಿವ್, ಅದು ಸುಮಾರು 30 ಕೋಟಿ ರೂಪಾಯಿ ಈಗಾಗಲೇ ಅದು ಟೆಂಡರ್ ಆಗತ್ತೆ ಈ ವಾರದಾಗ. 30 ಕೋಟಿ ರೂಪಾಯಿ ಇಂಧನ ಇಲಾಖೆ ಅಂತ ಈ ಹೈ ಟೆನ್ಷನ್ ವೈರ್ ಅನ್ನ ಅಂಡರ್ ಗ್ರೌಂಡ್ ಲೇವ್ ಮಾಡಿ ಅವನ್ನ ಬೇರೆ ಕಡೆ ಅದಕ್ಕೆ ಮುಂದೆ ಆ ವಿದ್ಯುತ್ ಅನ್ನ ಸರಬರಾಜು ಮಾಡೋದಕ್ಕೆ ಸುಲಭವಾಗಿ ಮಾಡೋದಕ್ಕೆ 30 ಕೋಟಿ ರೂಪಾಯಿ ಈಗಾಗಲೇ ಅದಕ್ಕೆ ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ಅದನ್ನ ಸ್ಯಾಂಕ್ಷನ್ ಆದ್ಮೇಲೆ ಇದು ಪರವಾನಗಿ ಕೊಡಬೇಕು. ಯಾಕಂದ್ರೆ ನಾನು ಈ ಪರವಾನಗಿ ಕೊಟ್ಟೆ, ಅಲ್ಲಿ ಇಲಾಖೆಯವರು ಕೊಟ್ಟರು, ನಾಳೆ ಇಲ್ಲಿ ಏನಾಗತ್ತೆ ಇಲ್ಲಿ ಪರಿಸ್ಥಿತಿ, ಈ ಹೈ ಟೆನ್ಷನ್ ವೈರ್ ಕ್ರೀಡಾಂಗಣ ಹೆಂಗಾಗತ್ತೆ, ಇದನ್ನು ನಾವು ಅರಿವಿಟ್ಟುಕೊಂಡು ನಿನ್ನೆ ತಾನೇ ನಮ್ಮ ಇಲಾಖೆಯಲ್ಲಿ, ಇಂಧನ ಇಲಾಖೆಯಲ್ಲಿ ಅದನ್ನ ಮಂಜೂರಾತಿ ಕೊಟ್ಟಿದ್ದಾರೆ. ಸುಮಾರು 30 ಕೋಟಿ ರೂಪಾಯಿ ಈ UG cable ಅನ್ನು ಅಂಡರ್ ಗ್ರೌಂಡ್ ಲೇ ಮಾಡೋದಕ್ಕೆ ಅದು ಕೂಡ ಅನುಮತಿ ಸಿಕ್ಕಿದೆ. ಮತ್ತು ಇದರಲ್ಲಿ ಆದ್ಮೇಲೆ ಇದು ಪರವಾನಗಿ ಕೊಡಬೇಕು. ಯಾಕಂದ್ರೆ ನಾನು ಈ ಪರವಾನಗಿ ಕೊಟ್ಟೆ, ಅಲ್ಲಿ ಇಲಾಖೆಯವರು ಕೊಟ್ಟರು, ನಾಳೆ ಇಲ್ಲಿ ಏನಾಗತ್ತೆ ಇಲ್ಲಿ ಪರಿಸ್ಥಿತಿ, ಈ ಹೈ ಟೆನ್ಷನ್ ವೈರ್ ಕ್ರೀಡಾಂಗಣ ಹೆಂಗಾಗತ್ತೆ, ಇದನ್ನು ನಾವು ಅರಿವಿಟ್ಟುಕೊಂಡು ನಿನ್ನೆ ತಾನೇ ನಮ್ಮ ಇಲಾಖೆಯಲ್ಲಿ, ಇಂಧನ ಇಲಾಖೆಯಲ್ಲಿ ಅದನ್ನ ಮಂಜೂರಾತಿ ಕೊಟ್ಟಿದ್ದಾರೆ. ಸುಮಾರು 30 ಕೋಟಿ ರೂಪಾಯಿ ಈ UG cable ಅನ್ನು ಅಂಡರ್ ಗ್ರೌಂಡ್ ಲೇ ಮಾಡೋದಕ್ಕೆ ಅದು ಕೂಡ ಅನುಮತಿ ಸಿಕ್ಕಿದೆ. ಮತ್ತು ಇದರಲ್ಲಿ ನಮ್ಮ ಕಾಲೇಜ್ನವ್ರಿಗೂ ನಾವು ವಿನಂತಿ ಮಾಡಿಕೊಂಡೆ, ನಮ್ಮ ಪ್ರಿನ್ಸಿಪಾಲ್ಗೆ, ಯಾಕಂದ್ರೆ ಇಲ್ಲಿ 6 ಎಕರೆ ಮಿನಿಮಮ್ ಆದ್ರೂ ಬೇಕು. 400 ಮೀಟರ್ ಟ್ರ್ಯಾಕ್ ಬರಬೇಕು ಅಂದ್ರೆ ಒಂದು ಕ್ರೀಡಾಂಗಣಕ್ಕೆ ಮಿನಿಮಮ್ 400 ಮೀಟರ್ ಟ್ರ್ಯಾಕ್ ಬೇಕು. ಅಂದಾಗ ಅದು ಒಂದು ಕ್ರೀಡಾಂಗಣ, ಪರಿಶುದ್ಧವಾದ ಕ್ರೀಡಾಂಗಣ ಆಗೋದಕ್ಕೆ ಸಾಧ್ಯ. ಅದಕ್ಕೆ ನಾನು ಪ್ರಿನ್ಸಿಪಾಲ್ಗೂ ಮನವಿ ಮಾಡಿಕೊಂಡೆ, ಇನ್ನೂ ಸ್ವಲ್ಪ ಜಾಗ ಆ ಕಡೆ ಕೊಡ್ರಪ್ಪ, ನಾವು ಇವರಿಗೆ ಟ್ಯಾಂಕಿಗೆ ಬಿಡ್ತೀವಿ ಅಂತಂದಾಗ ಅವರು ಕೂಡ ಒಪ್ಕೊಂಡಿದ್ದಾರೆ. ನಮ್ಮ ಕ್ರೀಡಾ ಇಲಾಖೆಯವರು ಕೂಡ ನಾವು ಮನವಿ ಮಾಡ್ಕೊಂಡಿದ್ದೀನಿ, ಅವರು ಕೂಡ ಒಪ್ಕೊಂಡಿದ್ದಾರೆ. ನಮ್ಮ ಇಲಾಖೆಯವರು ಕೂಡ ಅವರು ಪತ್ರ ಬರೆದಿದ್ದಾರೆ, ಈ ರೀತಿ ಹಿಂದೆ ಅತಾಚುರ್ಯ ಆಗಿದೆ, ಅದನ್ನು ಸರಿಪಡಿಸ್ಕೊಂಡು ನಮಗೊಂದಿಟ್ಟು ಟ್ಯಾಂಕ್ ಕಟ್ಟೋದಕ್ಕೆ. ಯಾಕಂದ್ರೆ ಈಗಾಗಲೇ ಸರ್ಕಾರದ ದುಡ್ಡು, ಇವರಪ್ಪನ ದಡ್ಡ ನಮ್ಮ ಅಪ್ಪನ ಮನಿದಲ್ಲ, ನನ್ನ ಅಪ್ಪನ ಮನಿದಲ್ಲ, ಏನು ಸರ್ಕಾರದ ದುಡ್ಡು, ಸರ್ಕಾರದ ದುಡ್ಡು ಹಾಳಾಗ್ಬಾರ್ದು. ಅದು ನಮ್ಮದೇ, ನಾವೇ ತೆರಿಗೆಯನ್ನು ಕಟ್ಟಿದ ದುಡ್ಡೇ ಅದು. ಊರು ತುಂಬಾ ಒಂದ್ 4 ಮಂದಿ ತಮ್ಮದ ಕಾರ್ಯಕರ್ತರು ಖಾಲಿ ಕೊಡ ಹಿಡ್ಕೊಂಡು ಪ್ರತಿಭಟನೆ ಮಾಡಿ ನಗರಸಭೆ ಮುಂದೆ ನೀರಿಲ್ಲ ಅಂತ ಲಬಲಬ ಹೊಯ್ಕೊಂಡ. ತಾನು ಕಾರ್ಯಕರ್ತರು ಕರ್ಕೊಂಡೋಗೇ ಹೊಯ್ಕೊಂಡ. ನಾನು ದೊಡ್ಡ ಪ್ರತಿಭಟನೆ ಮಾಡ್ತೀನಿ ಅಂದ. ಯಾರು ಮಾಡ್ತಾರೆ ಪ್ರತಿಭಟನೆ? ನಮಗ್ ಗೊತ್ತೈತಿ, ನಾವು ಆಡಳಿತ ಮಾಡೋರು, ಜನಪ್ರತಿನಿಧಿಗಳು ಅನಿಸ್ಕೊಂಡವರು, ನಮಗ್ ಖಬರ್ ಐತಿ, ಊರಾಗ ನೀರ್ ಐತಿ ಇಲ್ಲೋ, ಊರಾಗ ಕರೆಂಟ್ ಐತೋ ಇಲ್ಲೋ, ಊರಾಗ ಸುರಕ್ಷಿತವಾಗಿ ಜನರು ಶಾಂತಿ ನೆಮ್ಮದಿ ಅಂತ ಇದಾರ ಇಲ್ಲೋ ಅನ್ನೋದು ಚಿಂತನೆ ಮಾಡುವಂತ ಕರ್ತವ್ಯ ಒಬ್ಬ ಶಾಸಕಂದು. ಇದನ್ನ ಅವಾಗ ಚಿಂತನೆ ಮಾಡಲ್ಲ, ತಾ ಮಾಡಿದ ದಡ್ಡತನ. ಇಲ್ಲಿ ಕ್ರೀಡಾ ಇಲಾಖೆದೊಳಗೆ ತೊಗೊಂಬಂದು ಕಟ್ಟಿ ಎಲ್ಲಿ ಉದ್ದೇಶಪೂರ್ವಕವಾಗಿ ಶಾಸಕ ನಿಲ್ಲಿಸ್ಬಿಟ್ಟ, ಶಾಸಕ ನಿಲ್ಲಿಸ್ಬಿಟ್ಟ ಅಂತೇಳಿ ಊರು ತುಂಬಾ ಬೊಬ್ಬೆ ಹೊಡ್ಕೊಂಡು ಅಡ್ಡಾಡಿದ. ಗೊತ್ತೈತ್ ನನಗೆ, ಏನ್ ಬೊಬ್ಬೆ ಹೊಡ್ಕೊಂಡ್ರು ಏನು ಆಗೋದಿಲ್ಲ. 10 ಮಂದಿ ಇದ್ದಿದ್ದಿಲ್ಲ ಅವ್ನ ಹಿಂದಲ್ಲಿ ಭಾಷಣ ಮಾಡಾಕತ್ತಿದ್ದ, ನನಗೆ ಗೊತ್ತೈತಿ. ಅಲ್ಲೊಂದ್ ಎರಡು ಅದಾವ ಅವರು ಅಲ್ಲಿ ಏಜೆಂಟ್ರು ಆ ನಗರಸಭೆದೊಳಗ, ಅಲ್ಲಿ ಬಹಳ ಸೀನಿಯರ್ ಸದಸ್ಯರು ಅವರು. ಅವ್ರು ಏನ್ ಹೊಯ್ಕೊಂಡ್ರು ಅವ್ರು ಕೇಳೋದಿಲ್ಲ. ಅವ್ರಿಗೆ ಆ ಕಾನೂನು ಅರಿವಿಲ್ಲ, ಕಾನೂನು ಜ್ಞಾನ ಇಲ್ಲ. ಕಾನೂನು ಅರಿವಿಟ್ಕೊಂಡು ಮಾತಾಡ್ಬೇಕು ಏನೇ ಮಾತಾಡಿದ್ರೆ. ಜಿಲ್ಲಾಧಿಕಾರಿಗಳಿದ್ರು, ಜಿಲ್ಲಾಧಿಕಾರಿಗಳು ಮಕ್ಕೊಂಡ್ರಂತ ಜಿಲ್ಲಾಧಿಕಾರಿಗಳ ಹೆಸರಲ್ಲೇನು ಹೊಡ್ಕೊಂಡ್ರು. ಪಾಪ ಏನ್ ಮಾಡಕ್ಕಾಗುತ್ತೆ ಜಿಲ್ಲಾಧಿಕಾರಿಗಳು? ಒಂದು ಸರ್ಕಾರದ ಗೆಜೆಟ್ ಆದ್ಮೇಲೆ ಜಿಲ್ಲಾಧಿಕಾರಿಗಳಲ್ಲ, ಯಾವ ಅಧಿಕಾರಿ ಕೂಡ ಕಿಸಕ್ ಅನ್ನಂಗಿಲ್ಲ. ಅದಕ್ಕೆ ನಾ 17ರಾಗ ಗೆಜೆಟ್ ಮಾಡಿಸಿದ್ದೆ. ಅದೇ ಸುಪ್ರೀಂ. ಒಂದು ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ ಏನು ಅನ್ನೋದು ಈ ಮನುಷ್ಯನಿಗೆ ಗೊತ್ತಿಲ್ಲ, ಈ ದಡ್ಡನಿಗೆ. ಈ ದಡ್ಡ ಹಂಗ ಬೊಗಳ್ತಾನ. ಇದು ಬೊಗಳೋದ್ ಬಿಟ್ರೆ ಬೇರೆ ಏನು ಕೆಲಸ ಇಲ್ಲ. ಇದರ ಉದ್ದೇಶಪೂರ್ವಕವಾಗಿ ನಿಲ್ಲಿಸಿದ್ರು. 20 ವಾರ್ಡಿಗೆ ನೀರಿಲ್ಲ ಇಳಕಲ್ಲೊಳಗ, 20 ವಾರ್ಡಿಗೆ ನೀರಿಲ್ಲ ಅನ್ನೋದು ನನಗೆ ಗೊತ್ತೈತಿ. ನೀನೇನ್ ಮಾಡಿದಪ್ಪ? ಇಷ್ಟೊಂದು ಜನಸಂಖ್ಯೆ ಜಾಸ್ತಿ ಆಗೈತಿ ಇಳಕಲ್ಲೊಳಗೆ. ನಾವು ಒಂದು ಪ್ರಶ್ನೆ ಕೇಳಕ್ಕೆ ಇಚ್ಛೆ ಪಡ್ತೀನಿ ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ. ಇಷ್ಟು ಜನಸಂಖ್ಯೆ ಆಗೈತಿ ನಮ್ಮ ಇಳಕಲ್ ನಗರದಲ್ಲಿ. 2013-14ರಲ್ಲಿ 24 ತಾಸು ನೀರು ತಂದವರು ನಮ್ಮ ಸರ್ಕಾರ ಕೊಟ್ಟಿದ್ದು ಇಳಕಲ್ಲಿಗೆ. ಅಂದು ಜನಸಂಖ್ಯೆ ಎಷ್ಟಿತ್ತು? ಆ ಜನಸಂಖ್ಯೆ ಆಧಾರದ ಮೇಲೆ ನಾವು ನೀರನ್ನು ಕೂಡ ಸರಬರಾಜು ಮಾಡಿದ್ವಿ. ಇವತ್ತಿಗೆ ಜನಸಂಖ್ಯೆ ಎಷ್ಟಿದೆ 2025ಕ್ಕೆ? ಅದು ಡಬಲ್ ಆಗಿದೆ. ಪ್ರತಿ ವರ್ಷ ಜನಸಂಖ್ಯೆ ಜಾಸ್ತಿ ಆಗೋದ, ಮನೆಗಳು ಜಾಸ್ತಿ ಆಗೋದ, ನೀರು ಜಾಸ್ತಿ ಬೇಕಾಗತ್ತೆ. ಅದನ್ನು ಚಿಂತನೆ ಮಾಡೋದಿಲ್ಲ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಸುರೇಶ್ ಬೈರತಿ ಅವರಿಗೆ, ಏನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್, ಅವ್ರಿಗೆ ವಿನಂತಿ ಮಾಡಿಕೊಂಡೆ, ಇಲ್ಲ ಇಲ್ಲಿ ಈ ರೀತಿ ನೀರಿನ ಸಮಸ್ಯೆ ಆಗ್ತಾ ಇದೆ, ಜನಸಂಖ್ಯೆ ಆಧಾರದ ಮೇಲೆ ನಾವು ನೀರು ಸರಬರಾಜು ಮಾಡಬೇಕು, ಅದಕ್ಕೆ ತಾವು ತಕ್ಷಣ ಅನುದಾನ ಕೊಡ್ರಿ ಅಂದಾಗ ಈಗಾಗಲೇ ನಮ್ಮ ಇಲಾಖೆಯವರು ಕೂಡ ಒಂದು ಅಂದಾಜು ಪಟ್ಟಿಯನ್ನು ಸಲ್ಲಿಸಿದ್ದಾರೆ. 23 ಕೋಟಿ ರೂಪಾಯಿ ಈಗಾಗಲೇ ಅದಕ್ಕೆ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಹೆಚ್ಚುವರಿ ನೀರು ಕನೆಕ್ಷನ್ ಮತ್ತು ಅಲ್ಲಿ ಮೋಟರ್ ಕೆಪಾಸಿಟಿ ಜಾಸ್ತಿ ಮಾಡಬೇಕು. ಯಾಕಂದ್ರೆ ನೀರು ಜಾಸ್ತಿ ಬರ್ಬೇಕಲ್ಲ, ಬಂದಾಗ ನೀರು ಕೊಡಕ್ ಸಾಧ್ಯ ಮಂದಿಗೆ. ಅದಕ್ಕೆ ಈಗಾಗಲೇ ಅದಕ್ಕೆ 23 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಕೂಡ ಮಾಡಿಸಿದ್ದೀನಿ. ಇಳಕಲ್ಲಿಗೆ ಶಾಶ್ವತವಾಗಿ 24 ತಾಸು ನಾವು ನೀರು ಕೊಟ್ಟೇ ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾವು ಕೊಡ್ತೀವಿ. 24/7. ಇಡೀ ರಾಜ್ಯದಲ್ಲೇ ಮೊದಲನೇ ಯೋಜನೆ ಇಳಕಲ್, ಯಾವ ನಗರಕ್ಕೂ ಕೂಡ ಆಗಿದ್ದಿಲ್ಲ. ಇಡೀ ರಾಜ್ಯದಲ್ಲೇ 24 ತಾಸು ಎಲ್ಲರಾಗಿದ್ರೆ ಅದು ಇಳಕಲ್ ಒಂದೇ ಆಗಿತ್ತು ನಮ್ಮ ಹಿಂದ 2013ರಾಗ. ಈಗ ಬಹಳಷ್ಟು ನಗರಕ್ಕೆ ಆಗ್ಯಾವ. ಇವ್ರಿಗೆ ಅದಕ್ಕೆ ಬರಿಲ್ಲ, ನೀರ್ ಹೆಂಗ್ ಕೊಡ್ಬೇಕು, ಏನ್ ಮಾಡಿದ್ರು, ಯಾರು ತಂದ್ರು ಅನ್ನೋದು ಗೊತ್ತಿಲ್ಲ. ಈ ಮನುಷ್ಯ ಏನು ಮಾಡಿದವನೇ ಅಲ್ಲ. ಸುಮ್ಮನೆ ಅಭಿವೃದ್ಧಿ ಏನ್ ಮಾಡ್ತಾ ಇದಾರೆ, ಶೂನ್ಯ ಶೂನ್ಯ ಅಂತಾರ. ಇವತ್ತು ಇಳಕಲ್ಲಲ್ಲಿ ಎಷ್ಟು ಕೆಲಸ ನಡೆದಿಲ್ಲ? ನಗರೋತ್ಥಾನ 4ನೇ ಹಂತದ ಎಲ್ಲಾ ರಸ್ತೆಗಳು ನಡೆದಾವು, ಚರಂಡಿಗಳು ನಡೆದಾವು, ಕೆರೆ ನಿರ್ಮಾಣ ಆಗ್ತಾ ಇದೆ, ಬ್ರಿಡ್ಜ್ ನಿರ್ಮಾಣ ಆಗ್ತಾ ಇದೆ. ಇನ್ನೇ ಏನೇನು ಅಭಿವೃದ್ಧಿ ಕೆಲಸಗಳು ಇವತ್ತು ನಡೀತಾ ಇದಾವ ಅನ್ನೋದನ್ನ ಒಂದ್ಸರಿ ಅಡ್ಡಾಡಿ ನೋಡಿದ್ರೆ ಗೊತ್ತಾಗತ್ತೆ. ಇವ್ರು ಊರಾಗೆ ಇರೋದಿಲ್ಲ ಪುಣ್ಯಾತ್ಮ, ಟೂರಿಂಗ್ ಥಿಯೇಟರ್ ಮಾಡ್ಕೊಂಡ್ಬಿಟ್ಟಾರೆ ಇಳಕಲ್. ಮುದುಗಲ್ ಹಾಲಿ ವಸ್ತಿ, ಇಳಕಲ್ ಕ್ಯಾಂಪ್.
ಇಳಕಲ್ ಮುಂಜಾನೆ ಬರೋದು, ಒಂದ್ ತಾಸಿದ್ದು ಒಂದು ಪತ್ರಿಕಾಗೋಷ್ಠಿ ಮಾಡಿ ಒಂದ್ ನಾಲ್ಕು ಹೊಯ್ಕೊಂಡು ಮತ್ತೆ ಊರ್ ಬಿಟ್ಟವ್ರು ಮತ್ತೆ ಒಂದ್ 3 ತಿಂಗಳು ಬರೋದಿಲ್ಲ ಈ ಪುಣ್ಯಾತ್ಮ. ಇವನ್ ಮಗನೂ ಓಡ್ ಹೋಗ್ತಾನೆ, ಇವನು ಓಡ್ ಹೋಗ್ತಾನೆ. ಇವರು ಒರಿಜಿನಲ್ ಮುದುಗಲ್ಲಲ್ಲ, ಲೆಕ್ಕ ಇಲ್ಲೇ ಇರ್ತಾರ ಅವ್ರು. ಅದಕ್ಕ ಊರಾಗಿದ್ರೆ ಕಷ್ಟ ಗೊತ್ತಾಕೋ ಮಂದಿವು, ಏನೈತಿ ಊರಾಗ ಸಮಸ್ಯೆ ಐತಿ, ಜನರು ಏನ್ ಹೇಳ್ತಾರ ಏನ್ ಕೇಳ್ತಾರ ಅನ್ನೋದು ಊರಾಗಿದ್ರೆ ನಿಮ್ ಮಂದಿ ಬಂದ್ ಹೇಳ್ತಾರ. ಮಂದಿ ಇರುದೇ ಇಲ್ಲ ಊರಾಗ ಪುಣ್ಯಾತ್ಮ. ಮತ್ತು ಟೂರಿಂಗ್ ಥಿಯೇಟರ್ 3 ತಿಂಗಳಿಗೆ ಒಮ್ಮೆ ಬರೋದು, ಒಂದ್ ಪ್ರೆಸ್ ಮೀಟ್ ಮಾಡೋದು, ಕರೆಯೋದು. ಇವರು ಮಾಧ್ಯಮದವ್ರು ಒಂದ್ 4 ಪ್ರಶ್ನೆ ಕೇಳ್ತಾರ ಅವರು. MLA ಅವ್ರು ಹೀಗಿದ್ರ ಅಂತ ಕೇಳ್ತಾರೆ ಇವರು. ಇವ್ರು MLA ಅವರು ಹೌದು ಅಂತ ಇವ್ರು ಅವ್ರು ಇವ್ರು ಇವರೇ ಕೆದರ್ತಾರೆ ಅವ್ರನ್ನ, ಇವರೇ ಕೆದಕ್ತಾರ. ಒಂದಿಷ್ಟು ಮಂದಿ ಅದಾರ ಇಲ್ಲಿ ಮಾಧ್ಯಮದವರು, ಆ MLAಗೆ ಎತ್ತೆತ್ತಿ ಕೊಡ್ತಾರ, ಎತ್ತೆತ್ತಿ ಹೊಡ್ರಿ ಬಾಲ್ ಅಂತೇಳಿ. ನನಗೆ ಗೊತ್ತೈತಿ ನೀವು ಯಾರು ಮಾಧ್ಯಮದವ್ರು ಎಷ್ಟೆಷ್ಟು ಎತ್ತಿ ಕೊಡ್ತೀರಿ, ಎತ್ತಿ ಬೇಕಾದ್ ಕೊಡ್ರಿ, ನನಗೆ ಅವ ಬೇಕಾದ್ ಹೊಯ್ಕೊಳ್ಳಿ, ನನಗೇನು ಫರಕ್ ಕೊಡೋದಿಲ್ಲ. ನಾ ಜನಪ್ರತಿನಿಧಿ ಅರಿವು ಇಟ್ಕೊಂಡವನು, ನಾ ಜನರ ಕೆಲಸ ಮಾಡಕ ಬಂದೀನಿ, ಜನರ ಕೆಲಸನ ಮಾಡಿ ಹೋಗ್ತೀನಿ ಅನ್ನೋ ಮಾತನ್ನು ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ಅದು ಅವ್ರ ಮುಹೂರ್ತ ಸರಿ ಇರಲಿಲ್ಲ ಅಂತ ಹೇಳಿ ಇವತ್ತು ಮತ್ತೆ ಪೂಜೆ ಮಾಡೀನಿ. ಅದನ್ನು ಹೊಯ್ಕೊಂತಾರೆ ನಾಳೆ ನಾವು ಮಾಡಿತ್ತು ಕಾರ್ಯವನ್ನ ಮತ್ತೆ ಪೂಜೆ ಮಾಡಿದ ವಿಜಯಾನಂದ ಕಾಶಪ್ಪನವರು ಅಂತೇಳಿ. ನಾನು ಪೂಜೆ ಮಾಡಾಕತ್ತಿಲ್ಲಪ್ಪ, ಮುಹೂರ್ತ ಚಲೋ ನೋಡಿ ಈ ಮುಹೂರ್ತಾಗ ನೀನು ಮುಂದೆ ಟ್ಯಾಂಕ್ ನಿಂದಿರಬಾರ್ದು, ಅದು ಮುಗಿಲಿ ಅಂತ ಹೇಳಿ 5 ತಿಂಗಳದೊಳಗೆ ಗುರುರಾಜರು ಹೇಳ್ಯಾರ, 5 ತಿಂಗಳದೊಳಗೆ ಮುಗಿಸ್ತೀನಿ ಅಂತ ಹೇಳ್ಯಾರ. 5 ತಿಂಗಳದೊಳಗೆ ಮುಗಿಸಿ ಇದಕ್ಕೆಲ್ಲ ಪಾಪ ನಮ್ಮ ನೇಕಾರರಿಗೆ, ಬಡ ಕೂಲಿ ಕಾರ್ಮಿಕರಿಗೆ 24 ತಾಸು ನೀರು ಕೊಡೋದು. ಇದು ನಾವು ಸರ್ಕಾರ, ನಮ್ಮ ಸರ್ಕಾರ ಯೋಜನೆ ಮಾಡಿದ್ದು, ಇವನ್ ಸರ್ಕಾರ ಅಲ್ಲ. ಇವಾಗ ಸುಮ್ಮನೆ ಶೂನ್ಯ ಅಭಿವೃದ್ಧಿ. ಇವ್ 100 ಸರಿ ಹೇಳಿ ಕಂಟಿ ಸರ್ಕಲ್ಗೆ ಹಾಕೋ ವೇದಿಕೆ ತಾಕತ್ತಿದ್ರ ದಮ್ ಇದ್ರ ಬರ್ತೀನಿ ನಾನು ಕಾಗದ ತಗೊಂಡು ಅಂತ ಹೇಳ್ತೀನಿ. ಇವತ್ತು ಹೇಳ್ತೀನಿ ನಾನು. ಏನ ತಗೊಂಡ್ ಬರೋದಿಲ್ಲ ಅವರು. ಅವ್ರ ಕಡೆ ಇದ್ರಲ್ಲ ದಾಖಲೆ, ಒಂದರ ದಾಖಲೆ ತೋರ್ಸನ್ನು ನಾನು ಕೊಡ್ತೀನಿ, ಸರ್ಕಾರದ ಆದೇಶ ಕೊಡ್ತೀನಿ ನಾನು. ಯಾವಾಗ ಮಂಜೂರಾತಿ ಆಯ್ತು, ಯಾವಾಗ ಯೋಜನೆ ಪ್ರಾರಂಭ ಆಯ್ತು, ಯಾರು ಸರ್ಕಾರ ದುಡ್ಡು ಕೊಡ್ತು ಅನ್ನೋದು ಮುಖ್ಯ. ನಾಳಿತ್ತಾಗ.